ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಂಕಲಗುಡಕ್ಷೆತ್ರ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನದ ಕಳಸಾರೋಹಣ ಸಮಾರಂಭ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಗುಡಕ್ಷೆತ್ರ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನದ ನೂತನ ಕಳಸಾರೋಹಣ ಪಲ್ಲಕ್ಕಿ ಉತ್ಸವ ಹಾಗೂ ಕುಂಭಮೇಳ ಕಾರ್ಯಕ್ರಮ ಸಕಲ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಮಲ್ಲಯ್ಯ ಸ್ವಾಮೀಜಿಗಳು ಘೋಡಗೇರಿ ಮಠ, ಆನಂದ ಸ್ವಾಮಿಗಳು ಕುರ್ಣಿ ಮಠ ಹಾಗೂ ಮಾರುತಿ ದೇವಸ್ಥಾನ ಸೇವಾ ಸಮಿತಿ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಗುರು ಹಿರಿಯರು ಹಾಗೂ ಇನ್ನು ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಆ ಒಂದು ಕಲಶವನ್ನು ಇಟ್ಟುಕೊಂಡು ನಮ್ಮ ಬದುಕು ಇರಬೇಕು ಅನ್ನುವಂಥ ಸಾಂಕೇತಿಕವಾಗಿರ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕಳಸಾರೋಹಣ ಕೂಡ ವಿಧಿವತ್ತಾಗಿ ಎಲ್ಲವೂ ಕೂಡ ಆಗಿದೆ. ಪೂಜ್ಯ ನಮ್ಮ ಗಂಗಾಧರ ಮಹಾಸ್ವಾಮಿಗಳವರ ಸುಪುತ್ರರಾಗಿರ್ತಕ್ಕಂಥ ಆನಂದ ದೇವರು ಆ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ದೀಪಕ ಜೋಯಿಷರು ಕೂಡ ಬಹಳ ಬೆಳಗಿನಿಂದ ಇಲ್ಲಿವರೆಗೆ ಎಲ್ಲ ವಿಧಿಗಳನ್ನು ವಿಧಾನಗಳನ್ನು ನೆರವೇರಿಸಿದ್ದಾರೆ. ಈ ದೇವರು ಗುಡಿಗಾತ್ರ ಗ್ರಾಮದ ಈ ಆಂಜನೇಯ ಸ್ವಾಮಿ ಸಕಲರಿಗೂ ಕೂಡ ಇಷ್ಟಾರ್ಥಗಳನ್ನು ಸಿದ್ಧಿಸುವಂಥ ಒಂದು ಕಾರ್ಯದಲ್ಲಿ ತೊಡಗಲಿ. ಅವನನ್ನು ನಾವು ಶ್ರೀಮಂತಗೊಳಿಸಿದ್ದೇವೆ, ಅವನು ಕೂಡ ನಮ್ಮನ್ನು ಶ್ರೀಮಂತಗೊಳಿಸಲಿ ಅಂತ ತಿಳ್ಕೊಂಡು ಹಾರೈಸುತ್ತಾ ಎರಡು ಮಾತುಗಳಿಗಾಗಿ ಶರಣಾರ್ಥಿಗಳು.